ನೋಡಿದ್ರು ನೋಡಿದ್ದೇನೆ, ನಿನ್ನಂತ ಹೆಂಡತಿ ಪ್ರೀತ ಮಾಡೋವನ್ನ ಎಲ್ಲಿ ನೋಡಿಲ್ಲಪ್ಪ. ಆ ಹೆಂಡತಿ ಬಿಟ್ಟೊಟ್ಟ ಸರಿ ಹಂಗಿಲ್ಲ. ನಾ ನಿನ್ನ ಹೆಂಡತಿನ ಹರ್ಕೊಂಡ್ ತಿಂತೀವ ನಮ್ಮ ಮಾವ?
ಏ ಹಂಗಲ್ ಬೇ ಅದು ಅದು
ಜಗತ್ನ್ಯಾಗ ಇಲ್ಲಾರ್ದ ಹೆಂಡತಿ ಪ್ರೀತಿ ಮಾಡ್ತಿ ಬಿಡಪ್ಪ, ಪುಣ್ಯ ಮಾಡಿ ಬಿಡವ ರಾಮಕ್ಕ ಇಂಥ ಗಂಡನ್ ಪಡಿಯಾಕ. ಹೆಂಡತಿ ಪ್ರೀತಿ ಮಾಡಾಕ ಎತ್ತಿದ ಕೈ ಯವ್ವ ನನ್ನ ಮಗ. ಆ ಎಲ್ಲಿ ಊಟದ ತಾಟ್ ಸತ್ಯಕರ ಎತ್ತಿ ಕೊಡ್ತಾನ. ಒಂದ್ ಚರಿಗೆ ಎತ್ತಿದ್ರ ಎಲ್ಲಿ ನನ್ನ ಹೆಂಡತಿಗೆ ನೋವಾಗತ್ತನ ಅಂತನವ ಯವ್ವ, ಅಂತವದ ನೀವ. ಇತ್ತಾಗ ಬಾರಯಪ್ಪ, ಏನು ಹಿಂದೆ ನಿಂತಿ ಆ ಹುಡುಗಿಗೆ ಕಾರ್ಯ ಮಾಡ್ಬೇಕಂದ್ರು ನಾ ಹುಡುಗಿನ ಬಿಟ್ಟು ಬರೋವಲ್ಲಿ.
ತಳಗ ಎತ್ತರಂದು ಕಟ್ಟಿಗೆ ಮಣಿ ಇಟ್ಟಾರ. ಮತ್ತ ರಾಮಿ ಬಿದ್ಲಂದ್ರ ಅದಕ್ಕೆ ನಿಂತೀನಿ ನಾನು ಕಾಕೊಂತ, ಆಕೆಗೇನು ಆಗಬಾರ್ದಂತ.
<laughs> ಹೆಚ್ಚಿನವದಿಯಪ್ಪ ಮಾವ ನೀನು. ಹ್ಮ್ ನಿಂದ್ರ ನಿಂದ್ರ. ರೇಣವ, ನಿನ್ನ ಮಗನ ಎಲ್ಲಿ ಬಿಟ್ಟು ಬಂದೆ ಇವ ಹಿಡ್ಬನ್ನ? ಇಲ್ಲಿ ಕೆಳಗಿಳಿಸಿದ್ದೆ ಅಂದ್ರೆ ಒಟ್ಟು ದಗ್ಗ ದುಳಿತಿದ್ದ. ಹಂಗತಿ ಮಾಡ್ತಾನಂತ ಹೇಳಿನಾರಿ ಅವರ. ಅಲ್ಲಿ ಅವ್ರ ಅಪ್ಪನ ಕೈಯಾಗ ಕೊಟ್ಟು ಕಳ್ಸೇನ್ರಿ, ಇಲ್ಲ ಅಂದ್ರೆ ಒಟ್ಟ ಸುಮ್ಮನೆ ಇರಂಗಿಲ್ರಿ. ಆ ಕೃಷ್ಣನ ನಮ್ಮ ಅರ್ಜುನನ ಜತ್ ಮಾಡಿ ಕಳ್ಸೇನ್ರಿ. ಏ ಅಡ್ಡು ಅವದವ್ವ ಹುಡುಗರು, ಕೆಟ್ಟ ಇಡೀ ಬೆದಾವ ಹುಡುಗರು. ಪಾರವ, ಮತ್ತೆ ನಿಮಗೂ ಹೊಂಡಕ ಹೊತ್ತಾಗತ್ತ. ಇನ್ನು ಮುಂದಿನ ಕಾರ್ಯ ಮಾಡ್ರಿ. ರೇಣು, ದಂಡಿ ಹಾಕ್ವಿ, ಹಾಕಿ ಆರತಿ ಮಾಡ್ರಿ, ಉಡಿ ತುಂಬ್ರಿ. ಪಾರಿ ನೀನ ಮಾಡು, ನೀ ಮಾಡಿ, ನಾ ಮಾಡಿ ನೀ ಮಾಡು ಅಂತೇಳಿ ಯಾವ ಇಲ್ಲೇ ಹೊತ್ತಾಗತ್ತ, ಬಡ ಬಡ ಮಾಡ್ರಿ. ನೋಡಿಲ್ಲೇ ಪಾರವ, ನಿನ್ನ ಗಂಡ ಬಂದಂದ್ರೆ ನೋಡಿಲ್ಲೇ ಒದರಾಡಕ್ ನಿಂದಿರ್ತಾನ, ಹೊತ್ತ ಭಾಳ ಐತಿ ಹೊಂಡ್ರಿ ಅಂತೇಳಿ. ದಂಡಿ ಕಟ್ರಿ ಬಿ, ಅಲ್ಲೇ ಐತಿ ನೋಡು. ಈಗೇನ್ರೇ ಉಡಿ ತುಂಬಕನ? ಹ್ಞೂ, ಉಡಿ ತುಂಬಿ ಆರತಿ ಮಾಡಿಬಿಡ್ರಿ. ಆ ಮುಂಜಾನೆ ಅದು ಆಮ್ಲಿದು ಅದನ್ನೆಲ್ಲ ಮುಂಜಾನೆ ಮುಗಿಸಿಬಿಟ್ಟೈತಾಳ ನಿಮ್ಮ ಅತ್ತೆ ಎಲ್ಲ ಮಾಡಿಸ್ಬಿಟ್ಟಾಳ. ಅವರ ನಮ್ಮ ಕಡೆ ಇಂಥ ಪದ್ಧತಿ ಇಲ್ಲ ಇಲ್ರಿ. ಅದಕ್ಕೆ ನಮಗೆ ಗೊತ್ತಾತ, ನಮ್ಮ paaru ಅಂದ್ಲು, ನಾನು ಮುಂಜಾನೆ ಅದನ್ನೆಲ್ಲ ಮುಗಿಸ್ಬಿಟ್ಟೆ. ಬಡ ಬಡ ಆರತಿ ಮಾಡ್ರಿ ಬೇ, ಉಡಿ ತುಂಬಿ. ಸುಮ್ಮನೆ ನಿಂತಿರಲ್ಲ ಯವ್ವ, ಒಂದು ಹಾಡ ಹಾಡ್ರಿ.
ಗೌರಿಗೆ ಮಂಗಳ ಸೀಮಂತ ತಿಂಗಳು ತುಂಬ್ಯಾವೆ ಜೀವ ಜೀವಂತ. ಮಂಗಳ ಗೌರಿಗೆ ಮಂಗಳ ಸೀಮಂತ ತಿಂಗಳು ತುಂಬ್ಯಾವೆ ಜೀವ ಜೀವಂತ. ರನ್ನಾದಾರತಿ ಎತ್ತಿ ಬಂಗಾರಿಗೆ ಕರುಳ ಕುಡಿ ಹೊತ್ತ ಸುಮಬಾಲೆಗೆ. ರನ್ನಾದಾರತಿ ಎತ್ತಿ ಬಂಗಾರಿಗೆ ಕರುಳ ಕುಡಿ ಹೊತ್ತ ಸುಮಬಾಲೆಗೆ. ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ ಪ್ರೀತಿ ಸೆಸೆಯಿಕ್ಕಿ ಸಿರಿಗೌರಿಗೆ. ಮುತ್ತಿನಾರತಿ ಎತ್ತಿ ಸಿಂಗಾರಿಗೆ ಪ್ರೀತಿ ಸೆಸೆಯಿಕ್ಕಿ ಸಿರಿಗೌರಿಗೆ. ಮಂಗಳ ಗೌರಿಗೆ ಮಂಗಳ ಸೀಮಂತ ತಿಂಗಳು ತುಂಬ್ಯಾವೆ ಜೀವ ಜೀವಂತ. ಮಂಗಳ ಗೌರಿಗೆ ಮಂಗಳ ಶ್ರೀಮಂತ ತಿಂಗಾಳು ತುಂಬ್ಯಾವೆ ಜೀವ ಜೀವಂತ.
ಹ್ಞೂ ರಾಮಕ್ಕ ಸುಮ್ಮನೆ ನಿಂತಿಲ್ಲ, ಹೆಸರು ಹೇಳ ನಿನ್ನ ಗಂಡಂದು. ಕುಂದ್ರಾಕು ಬಿಡಂಗಿಲ್ಲ, ನಿಂದ್ರಾಕು ಬಿಡಂಗಿಲ್ಲ, ನನ್ನ ಊಟ ಮಾಡೋಕ್ಕೂ ಬಿಡಂಗಿಲ್ಲ. ನಾ ಎಲ್ಲಿ ಹೋದ್ರು ನನ್ನ ಹಿಂಬಿಂಬೆಲ್ಲ ಬರ್ತಾರ ನಮ್ಮ ರಾಮೇಗೌಡ್ರು. ನನ್ನ ಸೊಸಿ ಎಷ್ಟು ಶಾಣಕ್ಕಿದ ನೋಡಿ, ಅವ್ವ ಒಡಪು ಎಷ್ಟು ಚಂದ ಹೇಳ್ತಾಳ. ಮಾವ ಈಗ ನಿನ್ನ ಸರ್ದಿ, ನೀ ಒಡಪಿಟ್ಟು ಹೇಳು.
ನಂದೈತೇನು ಕುಬಸ ಹೇಳಾಕ? ನಾನು ಏನ್ ಹೇಳಿಲ್ಲಲ್ಲ, ಮುಗಿದು ಹೋತು.
ಏ ಅದೇನು ಗೊತ್ತಿಲ್ಲಪ್ಪ, ಈಗ ನೀವು ಒಡಪು ಹೇಳಿದಾಗ ನಿನ್ನ ಹೆಂಡತಿ ಕೈ ಬಿಡ್ತೀವಿ ನೋಡಿ, ಇಲ್ಲ ಅಂದ್ರೆ ಇಲ್ಲ, ಇಲ್ಲ ಅಂದ್ರೆ ನಾವು ನಮ್ಮ ಊರಿಗೆ ಕರ್ಕೊಂಡು ಹೋಗ್ತೀವಿ ನೋಡಿ ನಿನ್ನ ಹೆಂಡತಿ ಹೆಂಗ. ಈಗ ಒಡಪು ಹೇಳವನ ಏ ನಮ್ಮ ಕೂಡ ನಿನ್ನ ಹೆಂಡತಿ ಕರ್ಕೊಂಡು ಹೋಗಂದೆ.
ಏ ಬ್ಯಾಡ ಬೇಡ, ಹಾಂ ಒಡಪು ಹೇಳ್ತೇನೆ. ಪ್ರೀತಿ ಮಾಡೋದ್ರೊಳಗ ಆ ರಾಧಾನು ಮೀರಿಸ್ತಾಳ ನನ್ನ ರಾಮಿ.
ಹ್ಞೂ ಹ್ಞೂ ಗಂಡ ಹೆಂಡತಿ ಒಟ್ಟ ಬಿಟ್ಟು ಕೊಡಂಗಿಲ್ಲ ನೋಡಿ ಅವರು.
ಸೀತವ ನೋಡುವ, ನಿಮ್ಮ ತಂಗಿ ಮಗನ ನೀನ ನೋಡ್ಕೊಂಡು ಹೋಗ್ಬೇಕು. ಆ, ಅದು ಇನ್ನೂ ಮಳ್ಳೈತೆ, ಅವ್ನಿಗೇನು ಗೊತ್ತಾಗಂಗಿಲ್ಲ. ನೀನಾದ ಮತ್ತೆ ತಿದ್ಬೇಕವ. ಅಲ್ಲ, ಆ, ನೀನ ಸ್ವಂತ ದೊಡ್ಡವಾಗಿ ಹಂಗತಿ ಮಾಡಿದ್ರೆ ಹೆಂಗವ? ಆ, ಅಲ್ಲಿ ಹೋಗಿಂದ ಅವನ ಚಂದ ನೋಡ್ಕೊರವ ನನ್ನ ಮಗಳ.
ತಾಯಿಲ್ಲ ತಬ್ಲಿ ಅದ ನಾ ಇಟ್ಕೊಂತೀನಿ ಇಲ್ಲ ಅಂತಂದಿಲ್ಲ, ಆದ್ರ ತಂದೆ ತಾಯಿ ಪ್ರೀತಿ ಕೊಡಕ್ಕಾಗತ್ತಾನ ಹೇಳಿ ನೋಡುನು. ಹೊಡಿಯೋದು ಬಡಿಯೋದು ಮಾಡಕ್ ಹೋಗ್ಬೇಡ, ತಿಳಿಸಿ ಹೇಳು, ಅವ ತಿಳ್ಕೊತಾನ. ಹ್ಞೂ ಇನ್ನು ಎಳೆ ಕೂಸೈತಿ, ಕೈ ಕಾಲು ಹಿಡಿದು ಜಗ್ಗಿದ್ರು ತಿಳಿಸಿ ಹೇಳ್ಬೇಕನ ಅವಂಗ. ಏ ಹೋಗ್ಬೇಯವ ಅಲ್ಲನ, ಈಗ ನಾ ಹೋಗಿರ್ತೀನಿ, ಹಿಂದೆಗಡ್ಸೆ ಬಂದು ಆ ಕೃಷ್ಣನ ಕರ್ಕೊಂಬಾ ನೀನು. ಯಪ್ಪ ಅವ ಸುದ್ದಿರಂಗಿಲ್ಲ, ಅವರು ಎರಡು ಮಕ್ಳು ಅದಾವು ಪಾರವನ್ನು, ಅವರು ಸುಮ್ಮನೆ ಹಾಕಿರ್ತಾರ, ಅವ್ರ ಕೂಸುಗಳನ್ನ ಬಡದ್ರ ಏನು ಕಿನಾರ ಆದ್ರ ಹೌದಿಲ್ಲ. ಮತ್ತೆ ಮುಂದೆ ದೊಡ್ಡವಾಗಿಂದ ಮಾತು ಕರ್ಕೊಂಡು ಹೋಗ್ತೀವಂತ. ಈಗ ಯಾವ ಒಂದು ಎರಡು ದಿನ ಆಗಿಂದ ಹೆಸರಿಡಕ್ಕೆ ಬರ್ತೀಯಲ್ಲ ಹುಡುಗರ್ದು, ಆವಾಗ ಕೃಷ್ಣನ ಬಂದು ಕರ್ಕೊಂಡು ಹೋಗ್ರಿ. ನಾನು ಕುರಿ ಹೇಳ್ತೀನಿ ನೋಡು, ಕಡಾ ಖಂಡಿತವಾಗಿ ಹೇಳ್ತೀನಿ.
ಹಿಂಗತಿ ಅಂದ್ರೆ ಹೆಂಗ ಬಿ? ನಿಮ್ಮ ನೋಡ್ಲಿಕ್ಕಂದ್ರೆ ಇನ್ನು ಯಾರು ನೋಡ್ತಾರ? ಅಲ್ಲ, ಈಗ ನಾವು ತಂದೆ ತಾಯಿ ಪ್ರೀತಿ ಕೊಡಕ್ಕಾಗತ್ತನ್ ಬಿ ನನ್ನ ಮಗಳ?
ಹೌದಪ್ಪ, ಈಗ ನನ್ನ ಮಗಗೆ ಏನಾರ ಏನು ಕಿನಾರ ಆತಂದ್ರ ಆಗಿದ್ದು ಹೊಳೆ ಬರ್ತತಾನೆ ಹೇಳಿ ನೋಡೋನು. ಮತ್ತೆ ಮುಂದೆ ದೊಡ್ಡವಾಗಿಂದ ನನ್ನ ಹತ್ರ ಇಟ್ಕೊಂತೀನಿ, ಜೋಪಾನ ಮಾಡ್ತೀನಿ, ಇಲ್ಲ ಅಂದಿಲ್ಲ. ಆದ್ರೆ ಈಗ ಅಂಕತನ ಮಾತ್ರ ಅವ ಅಲ್ಲಿ ಬೇಡ. ಈಗ ನೋಡು ಪಾರವನ ಕಡೆನೂ ಒತ್ತಾಳಾಗಿರ್ತಾನವ, ಹಾಂ ಆ ಹುಡುಗರ್ನು ಕಾಡ್ಸಿರ್ತಾನ. ಬೇಕಂದ್ರೆ ಆಕಿನ ನೋಡು ಕರ್ಕೊಂಡು ಹೋರಿ ಅಂತ ಹೇಳ್ತಾ. ಹೆಸರು ಇಡಕ್ಕೆ ಬರ್ತಿಲ್ಲ ಅವಾಗ ನೋಡಕಂತೀರಿ ಬರ್ರಿ. ತಾಯಿಲ್ಲ ತಬ್ಲಿ ಇರಬಾರ್ದವ ಯವ್ವ. ಸರಿ ಆಯ್ತವ, ಹ್ಞೂ ಹುಡುಗ ಹುಷಾರು ನೋಡು, ನೀನು ಹುಡುಗರು ಹುಷಾರಾಗಿರ್ರಿ.
ನಿನ್ನ ಮಗ ಹುಷಾರ್ವ. ಹ್ಞೂ ಆಯ್ತಾ, ಹೆಸರು ಇಡಕ್ಕೆ ಬರ್ತೀವಲ್ಲ ಆವಾಗ ಕೃಷ್ಣನ್ ಕರ್ಕೊಂಡ್ ಬಂದ್ಬಿಡ್ತೀವಂತ.
ಯಪ್ಪ ಆಟ ಮಾಡಿ ಪುಣ್ಯ ಕಟ್ಕೋರಿ. ಮತ್ತು ಅವ ಅದ ಕಾಯ್ಕನ, ಅವ ತನ್ನ ಕಾಯಕ ಒಟ್ಟ ಬಿಡಂಗಿಲ್ಲ. ಇಲ್ಲೇ ನೋಡಿದ್ದಿಲ್ಲ ಹುಡುಗನ ಕೈ ಹಿಡಿದು ಹೆಂಗೆ ಜಗ್ಗಿದ್ದ. ಹಾಂ ಏನು ಕಿನಾರ ಆದ್ರೆ ಏನು ಮಾಡೋದು? ಹ್ಞೂ ಆಯ್ತು ತಗೋರವ. ಹ್ಞೂ ಹೋಗ್ಬಾ ತಂಗಿ, ಹುಷಾರು ನೋಡು. ಹುಡುಗನ ಕಟದ ಮೇಲೆ ಹಾಕಿ ಎಲ್ಲಿ ಹೋಗಕ್ಕೆ ಹೋಗ್ಬೇಡವ. ನಿನಗಷ್ಟು ಮಿಕ್ಕಿ ಹೋಗ್ಬೇಕು ಅನಿಸ್ತಂದ್ರೆ ಚಾಪಿ ತಳಗ ಚಾಪಿ ಮೇಲೆ ಹಾಕಿ ಹೋಗು. ಹಾಂ ಹುಡುಗ ಹುಷಾರು ನೋಡಿವ. ಕೆಲಸದಾರ ಮ್ಯಾಗ ಜಾಸ್ತಿ ಬಿಡಕ್ಕೆ ಹೋಗ್ಬೇಡ ಹುಡುಗನ. ಹಾಂ ಹುಡುಗಗ ಎರಡು ಹೊತ್ತು ಎಣ್ಣೆ ನೀರು ಹಾಕು. ಒಂಬತ್ತು ತಿಂಗಳದಾರ ಆಗೋ ಮಟ್ಟ ಎಣ್ಣೆ ನೀರು ಹಾಕ್ಬೇಕು ಮಕ್ಕಳಿಗೆ. ಬರೀ ಕೆಲಸ ಕೆಲಸ ಅಂತೇಳಿ ನೀನು ಬಿಡಕ್ಕೆ ಹೋಗ್ಬೇಡ. ಚಂದಾಗ ಊಟ ಪಾಟ ಮಾಡ. ಆಯವ, ನೀ ಊಟ ಮಾಡಿದ್ರಲ್ಲನ ಮಗಗೆ ಹಾಲು ಕುಡ್ಸಕ್ಕಾಗೋದು. ಹ್ಞೂ ಆಯ್ತು ಯವ್ವ. ಹುಡುಗನ್ನ ಕರ್ಕೊಂಡು ಎಲ್ಲಿ ಹೊರಗೆ ಹೋಗ್ಕೋಬೇಡ. ಅವು ಮುಟ್ಟು ಮೈಲಿಗೆ ಹಾಕೋ ಯವ್ವ ಹುಡುಗರಿಗೆ. ಹಾಂ, ಹುಷಾರು ತಂಗಿ. ಅವ್ರ ಕೈಯಾಗ ಇವ್ರ ಕೈಯಾಗ ಒಟ್ಟ ಕೊಡಕ್ಕೆ ಹೋಗ್ಬೇಡ. ಎಲ್ಲರ ಗುಡಿಗೆ ಪಡಿಗೆ ಕರ್ಕೊಂಡು ಹೊಂಟೆ ಅಂದ್ರೆ ಆ ತುಂಬ ಹೊತ್ಕೊಂಡು ಕರ್ಕೊಂಡು ಹೋಗು.
ಏ ಹುಚ್ಚಬಡಿಗೆ ಏನಂತ ಕಲ್ಸಕತ್ತಿ ಈಕಿಗೆ? ಅದೇನ ಅಂತಾರಲ್ಲ, ಮನಿ ಕೂಸು ಕೊಳಿತಂತ, ಉಣಿ ಕೂಸು ಬೆಳಿತಂತ. ಇನ್ನು ಯಾಕೆ ಕಾಲ್ದಾಗತಿ ಏನು ಕತಿ? ಮಕ್ಕಳನ್ನ ಎಲ್ಲ ಕೈ ಕೊಡು, ಹಂಗತಿ ಅವು ಒಳಗಿಡಬಾರ್ದು. ಅತಿ ಒಳಗಿಟ್ರೆ ಹುಡುಗರು ಭಾಳ ಸೂಕ್ಷ್ಮ ಆಕ್ಕವು.
ಆಗ ನೀ ಹಂಗೆ ಹೇಳ್ತೀಯ ಹೇಳು, ನಿಮ್ಮ ಅಪ್ಪನ ಮಾತು ಕೇಳಕ್ಕೆ ಹೋಗ್ಬೇಡವಾ ಈ ವಿಷಯದಾಗ. ಹಾಂ, ನಿಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಜಗ್ಗರಿ ಆಳ ಮತ್ತೇನು ಕೇಳ್ತೀವ? ಮುಟ್ಟು ಮೈಲಿಗೆ ಅದು ಅಂದ್ರೆ ಹುಡುಗರಿಗೆ ಭಾಳ ತ್ರಾಸ ಆಕೈತಿವ. ಹಾಂ, ಹಂಗೆ ಹೇಳ್ತಿರ್ತಾರೆ ಇವರು. ಗಂಡು ಮಕ್ಳಿಗೆ ಏನು ಗೊತ್ತೈತಿ?
ತಂಗ್ಯವ, ಏನೋ ಮಾತಾಡೋದೈತಿ ಬಾ ಅಂತೇಳಿ ಕರ್ಕೊಂಬಂದಿಲ್ವ ಏನು?
ಅದು ಎನ್ನ ಅಲ್ಲೇ ರಂಗಿದ್ದ ಮತ್ತು ನೀಲವನ್ನು ಇದ್ಲ, ಅದಕ್ಕೆ ಅವ್ರ ಮುಂದೆ ಮಾತಾಡೋದು ಬ್ಯಾಡ ಅಂತೇಳಿ ಹೊರಗೆ ಕರ್ಕೊಂಬಂದ್ನಪ್ಪ.
ಹಾಂ, ಅದು ಏನು ಹೇಳ್ಬಿ?
ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತಾಗಲ್ದಪ್ಪ ಎನ್ನ. ಅದು ಎನ್ನ ನೀಲವಾಗ ಕೂಸುಟ್ಟೈತಲ್ಲ ಅದು.
ನೋಡುವ, ನೀ ಅದು ಇದು ಅನ್ನಕತ್ತೆ ಅಂದ್ರೆ ನಮ್ಗೆ ಹೆದರಿಕೆ ಬರ್ತೈತಿ. ಅದು ಏನಿದ್ರು ನೇರವಾಗಿ ಹೇಳು. ಅತ್ತಿ ನನ್ನಿಂದ ಏನೋ ಮುಚ್ಚಿಡಾಕತ್ತಾಳ ಅಂತ ಅನಿಸ್ತತಿ. ಅಪ್ಪನ ಮುಂದೆ ಹೇಳಾಕತ್ತಾಳ, ತಡಿ ಕೇಳೇ ಬಿಡ್ತೇನೆ ಅದು ಏನಂತಿ.
ಏನ ಕೂಸುಟ್ಟು ಮುಂದಾಗ ಅದು ಹುರಿ ಅದು ಸುತ್ಕೊಂಡಿತ್ತು, ತ್ರಾಸ ಭಾಳ ಆತಂತ ಹೇಳಿಲ್ಲ ಏನ?
ಹ್ಞೂ ಹೇಳಿದ್ರಿ. ಈಗ ಏನಾರ ಮತ್ತೆ ಮುಂದೆ ತ್ರಾಸ ಐತನವ ಖುಷಿಗೆ?
ಜೀವಕ್ಕೇನು ಅಪಾಯ ಇಲ್ಲ ಅಂತ ಹೇಳ್ಯಾರಪ್ಪ. ಆಕೆ ಸೂಲ್ಗಿತ್ತಿ ಹೇಳಿಲ್ಲ, ಆದ್ರೆ ಹುಡುಗಿಗೆ ಮಾತು ಬರಂಗಿಲ್ಲ ಅಂತೇಳಿ ಅಂದಾಳಪ್ಪ. ಈಗ ನೋಡು ಹುಡುಗಿ ಅದು ನೀ ನೋಡ್ತೀಯಲ್ಲ, ಹುಡುಗಿ ನೋಡಿಯಲ್ಲ, ಸುಮ್ಮನೆ ಇರ್ತೈತೆಪ್ಪ ಹುಡುಗಿ. ಅದಕ್ಕೆ ನಿನ್ನ ಮುಂದೆ ಹೇಳಿದ್ರಾತು, ಹೇಳಿಕಂದ್ರೆ ತಪ್ಪಾಗತ್ತಂತ ಹೇಳಿದ್ನಪ್ಪ. ಈ ವಿಷಯನ ನಾನು ಇಲ್ಲ ಹೋಗಿ ಹೇಳಿಲ್ಲ. ಹೇಳಿದ್ರೆ ಮನ್ಸಿಗೆ ಭಾಳ ತಾಪ್ ಮಾಡ್ಕೊಂತಾಳ ಆಕಿ.
ಗೆತ್ತಿ ಏನು ಹೇಳಕತ್ತಿ ನೀನು?
ಕೇಳಿಸ್ಕೊಂಡೆ ಬಿಟ್ಟೆ ಅಯ್ಯಪ್ಪ. ನಿಮ್ಮಿಬ್ರು ಗಂಡ ಹೆಂಡತಿ ಕಿವಿ ಬೀಳಬಾರ್ದಂತೆ ಮಾಡಿದ್ದೆ, ಆದರೂ ನಿನ್ನ ಕಿವಿ ಬಿತ್ತಪ್ಪ. ಹೌದಪ್ಪ, ನಿನ್ನ ಮಗಳಿಗೆ ಮುಂದೆ ಮಾತು ಬರಂಗಿಲ್ಲ ಅಂತ ಹೇಳ್ಯಾರ. ಈ ವಿಷಯ ನೀಲವಾಗ ಗೊತ್ತಿಲ್ಲ. ಕೈ ಮುಗಿದು ಕೇಳ್ತೀನಪ್ಪ, ಏ ಯಾಕೆ ಮುಗಿ ಏನು ಹೇಳಕ್ಕೆ ಹೋಗ್ಬೇಡ.
ಎಷ್ಟು ಆಸೆ ಇಟ್ಕೊಂಡಿದ್ದೆ ನನ್ನ ಮಗಳ ಕೈಲೇ ಅಪ್ಪ ಅನ್ನಿಸ್ಕೋಬೇಕಂತೇಳಿ. ಆ ದೇವರು ಆ ಭಾಗ್ಯನ ಕೊಡಲಿಲ್ಲ ನನಗೆ. ರಂಗ, ಸಮಾಧಾನ ಮಾಡ್ಕೊ ನೋಡು. ಮುಂದೆ ಮಾತು ಬರ್ಬೋದು, ಹೇಳಕ್ಕಾಗಂಗಿಲ್ಲ. ಹಾಂ, ಎಷ್ಟೋ ಮಂದಿಗೆ ಹಿಂಗತಿ ಆಗೈತಿ. ನಮ್ಮ ಊರಾಗ ಅವ ಇವ ಅದನ್ಲ ದೇವ್ಯಾ, ಅವಂಗ ಮಾತಾ ಬರ್ತಿದ್ದಿಲ್ಲ ಇಲ್ಲಿ. ಅವ್ನು ನೋಡು ಬರ್ಬರ್ತಾ ಮಾತು ಬಂದು ಅವಂಗ ಅವಂಗೂ ಹಿಂಗಾಗಿತ್ತು, ಊಟದಾಗ ಹಿಂಗಾಗಿತ್ತಂತ. ಮತ್ತು ಬರ್ಬರ್ತಾ ಮಾತು ಬಂದು ಏನೂ ಆಗಂಗಿಲ್ಲ, ಸಮಾಧಾನ ಮಾಡ್ಕೊ. ಮತ್ತು ನೀಲವನ ಮುಂದೆ ಹೇಳಿಲ್ಲಿ, ಆಕೆ ಏನು ತಿಳ್ಕೊಳಕಿಲ್ಲ, ಮೊದ್ಲೇಕ ಒಂಥರ ಹುಡುಗಿ ಅದು. ಆದರೂ ಹಿಂಗತಿ ಆಗಬಾರ್ದಿತ್ತು. ಇರಲಿ ಬಿಡು, ನನ್ನ ಮಗಳು ಮಹಾಲಕ್ಷ್ಮಿ ಆಗಿ ಬಂದಾಳ.
ಆಕೆ ಮಾತು ಬರ್ಲಿಕ್ಕಂದ್ರೆ ಏನಾತ? ನನ್ನ ಮಗಳು ನನಗೆ ಚಂದನ. ಆದ್ರೆ ಅಪ್ಪ ಒಂದು ಮಾತು ಹೇಳ್ತೀನಿ, ಈ ವಿಷಯ ಅಂಕತನ ಮನ್ಯಾಗ ಯಾರಿಗೂ ಹೇಳಕ್ಕೆ ಹೋಗ್ಬೇಡ. ಅವಂದು ಸ್ವಭಾವ ನಿನಗೆ ಗೊತ್ತೈತಲ್ಲ. ಮತ್ತು ಆಯ್ತಪ್ಪ, ಹೇಳಂಗಿಲ್ಲ ನಿಮ್ಮವ್ಗ. ಆದ್ರೆ ನೀ ಸಮಾಧಾನ ಮಾಡ್ಕೊ, ನೀಲವನ ಮುಂದೆ ಒಟ್ಟ ಮಿಸ್ಗಾಕ ಹೋಗ್ಬೇಡ.